ಈಗ ನಮ್ಮ ಸಂಸತ್ ನಡೀತಾ ಇರೋ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬರು ಜೆ ಪಿ ನಡ್ಡಾ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ತಾವು ಏನು ನಮ್ಗೆ ಜುಲೈ ತನಕ ಕೊಟ್ಟಂತ ಯೂರಿಯಾ ನಮ್ಗೆ ಶಾರ್ಟೇಜ್ ಆಗಿದೆ, ನಮ್ಗೆ ಸಂಪೂರ್ಣವಾಗಿ ಏನ್ ನಮ್ಮ ಪಾಲಿಗೆ ಕೊಡಬೇಕು ಅದನ್ನ ದಯಮಾಡಿ ಕೊಡಿ. ಯಾಕಂದ್ರೆ ಖಾಸಗಿ ಕಂಪನಿಗಳು ಕೂಡ ಯಾ- ತಮ್ಮ ಕೇಂದ್ರ ಸರ್ಕಾರದ ನೀತಿಯಿಂದ ಅವರು ಕೂಡ ಪೂರೈಸಕ್ಕೆ ಮುಂದೆ ಬರ್ತಿಲ್ಲ ಅಂತ ಒಂದು ಸುದೀರ್ಘವಾದ ಪತ್ರವನ್ನು ಬರೀತಾರೆ. ಆದ್ರೆ ಅದೇ ಸಂಸದರು, ಒಬ್ಬರು ಚಿಕ್ಕಬಳ್ಳಾಪುರ ಸಂಸದರು ಅಲ್ಲಿ ಮಾತಾಡ್ತಾರೆ ಸ- ಸಂಸತ್ನಲ್ಲಿ, ರಾಜ್ಯ ಸರ್ಕಾರ ರೈತರಿಗೆ ರಸಗೊಬ್ಬರವನ್ನು ಕೊಡದೇನೆ ಅದನ್ನ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ ಅಂತ ಒಂದು ಆಪಾದನೆ ಮಾಡ್ತಾರೆ, ಸುಳ್ಳು ಆಪಾದನೆಯನ್ನ. ಇದೇ ಬಿಜೆಪಿ ಅವರ ಒಂದು ಹುಟ್ಟುಗುಣ ಆಗಿರುವಂತದ್ದು. ಇದಕ್ಕೆ ನಾವೆಲ್ಲ ಎಚ್ಚೆತ್ಕೊಂಡು ನಮ್ಮ ಕಾರ್ಯಕರ್ತರು ಏನು ನಾವು ಸಾಧನೆಯನ್ನ ಮಾಡಿದ್ದೀವಿ, ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸಾಧನೆ ಮಾಡಿದ್ರೆ, ಯಾಕೆಂದ್ರೆ ಸಿದ್ದರಾಮಯ್ಯ ಸಾಹೇಬರು ಇದುವರೆಗೆ ಮೈಸೂರು ಜಿಲ್ಲೆಗೆ ಸುಮಾರು ಆರ್ ಸಾವಿರದ ನಾನೂರ ಹತ್ತು ಕೋಟಿಗಳ ಅನುದಾನ ಕೊಟ್ಟಿರುವಂತದ್ದು. ಇದೆಲ್ಲ ನಮ್ಮ ಒಂದು ಪುಣ್ಯ. ನಮ್ಮ ಕ್ಷೇತ್ರದವರು, ನಮ್ಮ ಜಿಲ್ಲೆಯವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋದು. ಹಾಗೇನೆ ಬಿಜೆಪಿ ಅವರಿಗೆ ಯಾವುದೇ ರೀತಿಯ ಒಂದು ವಿಷಯಗಳು ಸಿಗ್ತಾ ಇಲ್ಲ. ಮೊನ್ನೆ ನಮ್ಮ ತಂದೆಯವರು ಶ್ರೀರಂಗಪಟ್ಟಣದಲ್ಲಿ ಮಾತಾಡ್ತಾರೆ, ಟಿಪ್ಪು ಸುಲ್ತಾನ್ ಅವರೊಂದು ಕನಸಾಗಿತ್ತು ಕನ್ನಂಬಾಡಿ ಅಂತ ಹೇಳ್ತಾರೆ. ಆದ್ರೆ ವಿಷಯ ಇರುವವರು ಬಿಜೆಪಿ ಮಾತಾಡ್ಲಿಕ್ಕೆ ಅವರು ಮಾದೇವಪ್ಪನವರು ರಾಜಮನೆತನಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ, ಇದು ರಾಜಮನೆತನಗೆ ಮಾಡಿದಂತ ಅವಮಾನ ಅಂತ ಮಾಜಿ ಸಂಸದ ಒಬ್ಬರು ಹೇಳ್ತಾರೆ. ನಾನು ಅವರಿಗೆ ವೇದಿಕೆಯಲ್ಲಿ ಕೇಳಕ್ ಬಯಸ್ತೀನಿ, ಅವ್ರಿಗೆ ಟಿಕೆಟ್ ತಪ್ಪುವಂತ ಸಂದರ್ಭದಲ್ಲಿ ಅವ್ರು ಏನು ಹೇಳಿಕೆಯನ್ನ ಕೊಟ್ಟಿದ್ರು, ನೀವು ರಾಜರಿಗೆ ಟಿಕೆಟ್ ಕೊಟ್ರೆ ಅವ್ರ ಜನಸಾಮಾನ್ಯ ಕೈಗೆ ಸಿಗೋದಿಲ್ಲ, ಅವ್ರ ಜನಸಾಮಾನ್ಯ ಸಾಮಾನ್ಯ ಕಷ್ಟ ಗೊತ್ತಿರೋದಿಲ್ಲ, ಅವ್ರನ್ನ ಆಯ್ಕೆ ಮಾಡಿದ್ರೆ ತಮ್ಗೆ ಅರಮನೆ ಒಳಗೆ ಪ್ರವೇಶ ಇರೋದಿಲ್ಲ, ತಾವು ಬೀದಿಯಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು ಕಾಯ್ಬೇಕಾಗತ್ತೆ, ನಾನು ಜನಸಾಮಾನ್ಯ ಇದ್ದಂಥದ್ದು ಇದೇ ಮಾಜಿ ಸಂಸದರು ಹೇಳಿಕೆಯನ್ನ ಕೊಡ್ತಾರೆ. ಅವಾಗ ಗೌರವ ಮಹಾರಾಜರ ಮೇಲೆ ತೋರ್ತಿರೋಂಥ ಗೌರವ ಅವಾಗ ಎಲ್ಲೋಗಿದೆ ಅಂತ ನಾನು ಈ ವೇದಿಕೆ ಮುಖಾಂತರ ಕೇಳಿ ಬಯಸ್ತೇನೆ.